ನನ್ನ ಹೆಸರು ಜಯಂತಿ. ನಾವು ಬಸ್ತಿಹಳ್ಳಿ ಗ್ರಾಮದಿಂದ ಬಂದಿರೋದು. ಬಸ್ತಿಹಳ್ಳಿ ಗ್ರಾಮ ಕಟೇರಿ ಪಂಚಾಯತಿಗೆ ಆಶಾ ಕಾರ್ಯಕರ್ತೆ ಹುದ್ದೆ ಖಾಲಿ ಇತ್ತು. ಅಲ್ಲಿಗೆ ನಾನು ಅರ್ಜಿ ಸಲ್ಲಿಸಿದ್ದೆ. ಇಬ್ಬರು ಅರ್ಜಿ ಸಲ್ಲಿಸಿದ್ದು, ಶ್ವೇತಾ ಮತ್ತು ಜಯಂತಿ ಅನ್ನೋರು ಇಬ್ಬರು ಅರ್ಜಿ ಸಲ್ಲಿಸಿದ್ವಿ. ಅರ್ಜಿ ಸಲ್ಲಿಸಿದ್ದೆ, ಅದರಲ್ಲಿ ಅಂಕ ಇದ್ದಿದ್ದು ನಂದೇ. ನಮ್ಮ ಕಟೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು PDOಗಳು ನಂದು ಜಾಸ್ತಿ ಅಂಕ ಇದ್ರೂ ನನ್ನನ್ನು ತಿರಸ್ಕರಿಸಿ ಇದನ್ನು ದುರ್ಬಳಕೆ ಮಾಡ್ಕೊಂಡು ರಾಜಕೀಯದಿಂದ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಆರ್ಥಿಕವಾಗಿ ಹಿಂದುಳಿದಿರ್ತೀವಿ. ಅವರು ಮನೆ ಕಡೆ ಎಲ್ಲ ಚೆನ್ನಾಗಿರ್ತಾರೆ, ನಾವು ಮನೆ ಕಡೆ ಎಲ್ಲ ತುಂಬ ಹಿಂದುಳಿದಿದ್ದೀವಿ. ಆದರೂ ನಮಗೆ ನ್ಯಾಯ ಕೊಡ್ದೇ ಈ ಥರ ಮೋಸ ಮಾಡಿರ್ತಾರೆ. ಮತ್ತು ಪ್ರತಿಯೊಬ್ಬ ಮೇಲಧಿಕಾರಿಗೂ ಇದನ್ನು ಅರ್ಜಿ ಹಾಕಿದ್ದೀವಿ. ಆರೋಗ್ಯ ಅಧಿಕಾರಿಯವ್ರಿಗೂ, ಜಿಲ್ಲಾಧಿಕಾರಿಯವ್ರಿಗೆ, ಪ್ರತಿಯೊಬ್ಬರಿಗೂ ಸಲ್ಲಿಸಿದ್ರು ನಮಗೆ ನ್ಯಾಯ ಕೊಟ್ಟಿಲ್ಲ. ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯವ್ರಿಗೂ ಕೊಟ್ಟಿದ್ದೀವಿ. ಅವರು ನಮಗೆ ಏನು ನ್ಯಾಯ ಒದಗಿಸ್ಕೊಡ್ತಾ ಇಲ್ಲ. ಅವ್ರನ್ನ ಒಂದು ನಾಲ್ಕೈದು ಬಾರಿನೇ ಭೇಟಿ ಮಾಡಿದ್ದೀವಿ, ಫೋನ್ ಕಾಲ್ ಮೂಲಕ ಎಲ್ಲ ತಿಳಿಸಿದ್ದೀವಿ. ಆದರೂ ನಮಗೆ ನ್ಯಾಯ ಕೊಟ್ಟಿಲ್ಲ ಅವರು. ದಯಮಾಡಿ ನಮಗೆ ಇದನ್ನು ನ್ಯಾಯ ಕೊಡಬೇಕಾಗಂತ ಕೇಳ್ಕೊಂಡು. ಅನ್ನೋದಕ್ಕೆ ಉದಾಹರಣೆ ಇದು ಅವ್ರ ಮನೆ, ಇದು ನಮ್ಮನೆ, ಇದು ನಮ್ಮನೆ.
ತೋರಿಸಿ.
ಮತ್ತು ಈಗ ಸೆಲೆಕ್ಟ್ ಮಾಡೋರೆಲ್ಲ ಇದು ಅವ್ರ ಮನೆ. ನಾವೇ ತುಂಬ ಹಿಂದುಳಿದಿರೋದು. ಬಟ್ ಅವರು ನಮ್ಮ ಪಂಚಾಯತಿಲಿ ನಾವು ಕಡು ಬಡವರು ಅಂತ ಸುಳ್ಳು ಹೇಳಿ, ನಾವು ಜೀವನ ಸಾಕಾಗೈತಿಲ್ಲ ಅಂತ ಸುಳ್ಳು ಹೇಳಿ ಇದನ್ನು ಬರ್ಸಿ ಸೈನ್ ಹಾಕಿ ನಮ್ಮ ಪಂಚಾಯತಿ ಅಧ್ಯಕ್ಷರು ಮತ್ತು PDO sir ಇಬ್ಬರೂ ಇದಕ್ಕೆ ಭಾಗಿಯಾಗಿರ್ತಾರೆ. ಇದನ್ನು ಸಭೆ ನಡವಳಿಕೆ ಮಾಡ್ದೇ, ರೆಜುಲೇಷನ್ ಮಾಡ್ದೇ ನಮ್ಮ ಬಸ್ತೇಳಿ ಗ್ರಾಮದ ಉಪಾಧ್ಯಕ್ಷರಾದಂಥ ಸದಸ್ಯರು ಅವರು ನಮ್ಮ ಬಸ್ತೇಳಿಗೆ, ಆದರೂ ಅವ್ರ ಗಮನಕ್ಕೂ ತಂದಿಲ್ಲ, ಅವ್ರ ಸೈನೂ ಇಲ್ಲ. ಮತ್ತು ಪ್ರತಿಯೊಬ್ಬರು ಪಂಚಾಯತಿ ಮೆಂಬರ್ ಮನೆ ಮನೆಗೆ ಹೋಗಿ ಸೈನ್ ಹಾಕಿಸ್ಕೊಬಂದು ಇದನ್ನು ಭಾರಿ ಮೋಸದಿಂದ ಮತ್ತು ಲಂಚದಿಂದ ಮಾಡ್ಕೊಂಡಿರ್ತಾರೆ. ನಮ್ಮ ಕಟೇರಿ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಯಾದಂಥ ಕುಮಾರ್ ಸರ್ ಅವರು, PDO ಸರು, ಅವರೇ ಈ ಥರ ಮಾಡಿರೋದು ನಮಗೆ. ಇದನ್ನು ಮೇಲಧಿಕಾರಿಗಳಾದಂಥ ಅವರು ಇದನ್ನು ಗಮನಕ್ಕೆ ತಗೊಂಡು ಊರು ನಮ್ಮ ಗ್ರಾಮದಲ್ಲಿ ಬಂದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್ ಅಂತ ಕೇಳ್ಕೊತಾ, ಮತ್ತು ನಮ್ಮ ಕಟೇರಿ ಪಂಚಾಯತಿ ಅಧ್ಯಕ್ಷರಾದ ರಮೇಶ್ರವರು, ಅವರು ಇದಕ್ಕೆ ತುಂಬ ಇದಾಗಿರ್ತಾರೆ. ಅವರು ಲಂಚದಿಂದ ಇದನ್ನು ಮಾಡಿರ್ತಾರೆ. ಮತ್ತು ನಮ್ಮ ಬಸ್ತಿಹಳ್ಳಿ ಗ್ರಾಮದ ಉಪಾಧ್ಯಕ್ಷರು ಮತ್ತು ಸದಸ್ಯರು ಅವ್ರ ಗಮನಕ್ಕೂ ತಂದಿಲ್ಲ, ಅವ್ರ ಸೈನೂ ಇಲ್ದೇ ಮಾಡ್ಕೊಂಡಿರ್ತಾರೆ. ಈಗ ಸೆಲೆಕ್ಟ್ ಆಗಿರೋರು ಹೇಳಿದರು, ನಾನು ಅವ್ರ ಸೈನ್ ಇಲ್ದೇ ಅವ್ರ ಗಮನಕ್ಕೆ ತರ್ದೇ ನಾನು ತಗೋತೀನಿ ಅಂತ ನಮ್ಮ ಕೈಲಿ ಚಾಲೆಂಜ್ ಮಾಡಿದರು. ಅವ್ರ ರಾಜಕೀಯ ಗೊತ್ತು, ಅವರ ತಂದೆಯವ್ರಿಗೆ ಮತ್ತು ಆಡಳಿತ ಎಲ್ಲ ಗೊತ್ತು ಅಂತ ಹೇಳಿ ಇದು ತುಂಬ ರಾಜಕೀಯ ಮಾಡಿ ನಮ್ಮ MLA ಅವರ ಹೆಸರ ದುರ್ಬಳಕೆ ಮಾಡ್ಕೊಂಡು ಕಾರ್ಯಕರ್ತರುಗಳು ಇದನ್ನು ರಾಜಕೀಯ ನಡೆಸಿರ್ತಾರೆ. ದಯಮಾಡಿ ಇದಕ್ಕೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇರ್ತೀವಿ.